ನಮಸ್ಕಾರ, ನಾವು C L F regular ಮೀಟಿಂಗ್ನಲ್ಲಿ ರಿಸಿಪ್ಟ್ ಪೇಜ್ನಲ್ಲಿ S H G V O entry ನೋಡಿದ್ದೇವೆ. ನಂತರ S R L M option ಇದೆ. ಎಸ್ ಆರ್ ಎಲ್ ಎಮ್ದು ಯಾವುದೇ ಸ್ವೀಕೃತಿಗಳಿದ್ದಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿ ಮೋಡ್ ಆಫ್ ರಿಸಿಪ್ಟ್ನಲ್ಲಿ ಬ್ಯಾಂಕನ್ನು ಆಯ್ಕೆ ಮಾಡೋಣ. ಅಮೌಂಟ್ ರಿಸೀವ್ಡ್ನಲ್ಲಿ ಅಮೌಂಟ್ ಟೈಪ್ ಮಾಡಿ ರಿಸಿಪ್ಟ್ ಐಟಮ್ನಲ್ಲಿ ಎಸ್ ಆರ್ ಎಲ್ ಎಮ್ನಿಂದ ಏನು ಸ್ವೀಕೃತಿಯಾಗಿದೆಯೋ ಅದನ್ನು ಇಲ್ಲಿ ಆಯ್ಕೆ ಮಾಡಬೇಕು. ಅಮೌಂಟ್ ರಿಸೀವ್ಡ್ನಲ್ಲಿ ನಾವು ಸ್ವೀಕೃತಿಯಾದ ಮೊತ್ತವನ್ನು ಎಂಟ್ರಿ ಮಾಡಬೇಕು. ನಂತರ ಸೇವ್ ರಿಸಿಪ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಚೆಕ್ ನಂಬರ್ ಹಾಗೂ ದಿನಾಂಕವನ್ನು ಎಂಟ್ರಿ ಮಾಡಿ ಸೇವ್ ಮಾಡಿದಾಗ ಎಸ್ ಆರ್ ಎಲ್ ಎಮ್ನಿಂದ ಏನು ಸ್ವೀಕೃತಿಯಾಗಿದೆ ಅದು ಸೇವ್ ಆಗುತ್ತದೆ. ನಂತರದ option other C L F, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಯಾವುದೇ ಬೇರೆ ಒಕ್ಕೂಟಗಳಿಂದ ಸ್ವೀಕೃತಿಗಳಿದ್ದರೆ ಅದನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ಯಾವುದೇ ರಿಪೇಮೆಂಟ್ ಆಪ್ಷನ್ ಕಾಣಿಸುತ್ತಿಲ್ಲ, ಯಾಕೆಂದರೆ ನಾವು ಬೇರೆ ಯಾವುದೇ ಸಿ ಎಲ್ ಎಫ್ಗಳಿಗೆ ಸಾಲವನ್ನು ನೀಡಿಲ್ಲ, ಆದ್ದರಿಂದ ಇಲ್ಲಿ ಅದರ ಎಂಟ್ರಿ ಇರುವುದಿಲ್ಲ. ಇಲ್ಲಿ ನೀವು ಸಾಲ ಮರುಪಾವತಿ ಆಪ್ಷನ್ಗಳನ್ನು ಕಾಣಬಹುದು. ನಂತರ P G R P E ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಾವು ಒಂದು ಪಿ ಜಿಗೆ ಸಾಲ ವಿತರಿಸಿದ್ದೇವೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ರಿಸಿಪ್ಟ್ ಮೋಡ್ನಲ್ಲಿ ಬ್ಯಾಂಕನ್ನು ಆಯ್ಕೆ ಮಾಡಿಕೊಂಡು ಅಮೌಂಟ್ ರಿಸೀವ್ಡ್ನಲ್ಲಿ ಸ್ವೀಕೃತಿಯಾದ ಮೊತ್ತವನ್ನು ಎಂಟ್ರಿ ಮಾಡೋಣ. ಟ್ರಾನ್ಸಾಕ್ಷನ್ ಡೇಟ್ ದಿನಾಂಕವನ್ನು ಆಯ್ಕೆ ಮಾಡಿಕೊಳ್ಳೋಣ. ನಂತರ ರಿಸಿಪ್ಟ್ ಐಟಮ್ನಲ್ಲಿ ಐಟಮನ್ನು working capital for P G ಐಟಮನ್ನು ಆಯ್ಕೆ ಮಾಡಿಕೊಳ್ಳೋಣ. ಇಲ್ಲಿ ಸಾಲದ ಸಂಖ್ಯೆ ಬರುತ್ತದೆ, ಅದನ್ನು ಆಯ್ಕೆ ಮಾಡಬೇಕು. ಡಿಮಾಂಡ್ನಲ್ಲಿ ಇಲ್ಲಿ ಅಮೌಂಟ್ ತೋರಿಸ್ತಾ ಇದೆ. ನಂತರ ಅಮೌಂಟ್ ರಿಸೀವ್ಡ್ನಲ್ಲಿ ಮೊತ್ತವನ್ನು ಸ್ವೀಕೃತಿಯಾದ ಮೊತ್ತವನ್ನು ಎಂಟ್ರಿ ಮಾಡಿ ಕೆಳಗೆ ಸೇವ್ ರಿಸಿಪ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಚೆಕ್ ನಂಬರ್ ಹಾಗೂ ಚೆಕ್ ಕೊಟ್ಟ ದಿನಾಂಕ ಹಾಗೆ C L F account ನಂಬರನ್ನು ನಾವು ಆಯ್ ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಡಾಟಾ ಸೇವ್ ಆಗಿದೆ. ಹಾಗೆ ಇಲ್ಲಿ ನೀವು ಕಾಣಬಹುದು other institution or other department, ಬೇರೆ ಡಿಪಾರ್ಟ್ಮೆಂಟ್ ಅಥವಾ ಇನ್ಸ್ಟಿಟ್ಯೂಷನ್ಗಳಿಂದ ಯಾವುದೇ ಸ್ವೀಕೃತಿಗಳಿದ್ದಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿ ಎಂಟ್ರಿ ಮಾಡಬೇಕು. ಅದರ್ಸ್ ಇದರಲ್ಲಿ ಇತರೆ ಏನಾದರೂ ಸ್ವೀಕೃತಿಗಳಿದ್ದಲ್ಲಿ ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಕ್ಲಿಕ್ ಮಾಡಿ ರಿಸಿಪ್ಟ್ ಮೋಡ್ ಆಯ್ಕೆ ಮಾಡಬೇಕು, ಅಮೌಂಟ್ ಎಂಟ್ರಿ ಮಾಡಬೇಕು. ರಿಸಿಪ್ಟ್ ಫ್ರಮ್ ಎಲ್ಲಿಂದ ಸ್ವೀಕೃತಿಯಾಗಿದೆ ಅದನ್ನು ನಾವು ಇಲ್ಲಿ ಟೈಪ್ ಮಾಡಬೇಕು. ನಂತರ ರಿಸಿಪ್ಟ್ ಐಟಮ್ನಲ್ಲಿ ಸ್ವೀಕೃತಿಯ ಉದ್ದೇಶವನ್ನು ಆಯ್ಕೆ ಮಾಡಿ ಅಮೌಂಟನ್ನು ಮತ್ತೆ ಎಂಟ್ರಿ ಮಾಡಿ ಸೇವ್ ಮಾಡಬೇಕು. ಅದೇ ರೀತಿ ಬ್ಯಾಂಕ್ ಅದರ ಮೇಲೆ ಕ್ಲಿಕ್ ಮಾಡಿ ಎಂಟ್ರಿ ಮಾಡಬೇಕು. ಹೀಗೆ ಎಲ್ಲ ರಿಸಿಪ್ಟ್ ಆರ್ ಸ್ವೀಕೃತಿಯನ್ನು ಎಂಟ್ರಿ ಮಾಡಬೇಕು. ಧನ್ಯವಾದಗಳು.